ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ನಿಗದಿ ಆಗ್ರಹಿಸಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರು ಕಳೆದ ಒಂಬತ್ತು ದಿನಗಳಿಂದ ನಡೆಸುತ್ತಿರುವ ಅಹೋರಾತ್ರಿ ಪ್ರತಿಭಟನೆಗೆ ಸಂಕೇಶ್ವರದಲ್ಲಿ ಕನ್ನಡಪರ ಸಂಘಟನೆಗಳು ಬೆಂಬಲ ಸೂಚಿಸಿ ಚೆನ್ನಮ್ಮ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು.
ರಾಜಕೀಯ ವ್ಯಕ್ತಿ ಇರಬಹುದು, ಕಾರ್ಖಾನೆ ಮಾಲೀಕರಿರಬಹುದು ಅಥವಾ ಅವರ ಕಾರ್ಯಕರ್ತರಿರ್ಬೋದು, ನಾವು ಇವತ್ತು ಧಿಕ್ಕರಿಸುತ್ತಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ರೈತ ಸಂಘಟನೆ ಹಾಗೂ ಸಂಕೇಶ್ವರ ಸುತ್ತಮುತ್ತಲಿನ ಭಾಗದ ವಿವಿಧ ಸಂಘಟನೆಗಳು ಇದಕ್ಕೆ ಧ್ವನಿ ಎತ್ತುತ್ತಿವೆ.
ಕನ್ನಡ ಪರ ಹೋರಾಟಗಾರ ಮುಖಂಡರಾದ ಮಹೇಶ್ ಹಟ್ಟಿಹೊಳಿ ಮಾತನಾಡಿ, ಈ ನಾಡಿಗೆ ಅನ್ನ ನೀಡುವ ರೈತರ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ಅನೇಕರ ಬೆಂಬಲ ಸೂಚಿಸಿದ್ದು, ರಾಜ್ಯ ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರು ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಆಗ್ರಹಿಸಿದರು.
ಒಂದು ಐದುನೂರು ರೂಪಾಯಿ ನಿಮಗೆ ನೀಡ, ಆದರೆ ನೀವು ಕಾರ್ಖಾನೆ ಮಾಲೀಕರು ಎಲ್ಲರೂ ರಾಜಕೀಯ ವ್ಯಕ್ತಿಗಳೆಂದು, ಆದರೆ ಒಂದು ಓಟಿಗೆ ಮಾತ್ರ ಸಾವಿರ ಸಾವಿರದಂತೆ ಕೊಡಲು ನೀವು ಸಿದ್ಧರಿದ್ದೀರಾ.
ಇವತ್ತಿನ ದಿನ ಸಂಕೇಶ್ವರ ನಗರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಈ ದಿನ ನಾವು ಸಂಕೇಶ್ವರದ ಸಮಸ್ತ ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ, ಅನೇಕ ಸಂಕೇಶ್ವರದ ಎಲ್ಲ ಸಂಘಟನೆಗಳು ಕೂಡಿ ಇವತ್ತು ಕಬ್ಬು ಬೆಳೆಗಾರರಿಗೆ ಒಂದು ಬೆಂಬಲ ಸೂಚಿಸ್ತಾ ಇದ್ದೇವೆ.
ಅದೇ ರೀತಿ ಚುನಾವಣೆ ಬಂದರೆ ಸಾಕು, ಪ್ರತಿ ಗ್ರಾಮಕ್ಕೆ ದಿನಕ್ಕೆ ಎರಡರಿಂದ ಮೂರು ಸಾರಿ ಬರಲು ನೀವು ಸಿದ್ಧರಿದ್ದೀರಾ. ಆದರೆ ನಮ್ಮ ರೈತರಿಗಾಗಿ, ರೈತರಿಗೋಸ್ಕರ ನೀವು ಸಿದ್ಧರೆಂದು ಸಿದ್ಧರಿದ್ದೇವೆ ಎಂದು ಸುಳ್ಳು ಹೇಳಿ ಈಗ ರೈತರಿಗೆ ಎಂಟು ದಿನದಿಂದ ಕಾಡುತ್ತಿದ್ದೀರಾ.
ವಿಷಯ ಏನಂದ್ರೆ, ಕಬ್ಬು ಬೆಳೆಗಾರರಿಗೆ ಏನು ರಾಜ್ಯ ಸರ್ಕಾರ ಆಗಲಿ, ಫ್ಯಾಕ್ಟರಿ ಮಾಲೀಕರಾಗಲಿ ಮೂರು ಸಾವಿರದ ಐದುನೂರು ರೂಪಾಯಿಗಳು ನೀಡಬೇಕಂತೇಳಿ ಇವತ್ತು ನಾವೆಲ್ಲರೂ ಸಂಕೇಶ್ವರದಲ್ಲಿ ಬೃಹತ್ ಪ್ರಮಾಣದ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ಹೋರಾಟ ಮಾಡ್ತಾ ಇದ್ದೇವೆ.
ಯಾರೋ ಕಬ್ಬಿನ ಕಾರ್ಖಾನೆ ಮಾಲೀಕರು ಇಲ್ಲಿಯವರೆಗೂ ಒಂದು ರೈತರ ಪರವಾಗಿ ನಾನು ಸತ್ತನಿದ್ದೇನೆ ಅಂತ ಧ್ವನಿ ಎತ್ತುತ್ತಿಲ್ಲ.
ರೈತರಿಗೆ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಕೂಡಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ.
ಇದರಿಂದ ನಿಮ್ಮ ರಾಜಕೀಯ ಭವಿಷ್ಯವನ್ನ ಬದಲಾಯಿಸಲು ನಮ್ಮ ರೈತ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳು ಸಹಿತ ಮುಂದಾಗಿವೆ.
ಉದ್ದೇಶ ಕಬ್ಬು ಕಬ್ಬಿನ ಮ- ಇದು ಫ್ಯಾಕ್ಟರಿ ಮಾಲೀಕರು, ಸರ್ಕಾರ ತಕ್ಷಣ ಈ ದರವನ್ನು ಜಾರಿಗೆ ತರಬೇಕಂತೇಳಿ ನಾ ಈ ಮೂಲಕ ಸಂಕೇಶ್ವರದ ಸಮಸ್ತ ಕನ್ನಡ ಪರವಾಗಿ.
ಇದನ್ನ ಎಚ್ಚೆತ್ತುಕೊಂಡು ನೀವು ಇನ್ನಾದರೂ ಒಂದು ಸ್ವಲ್ಪ ಬುದ್ಧಿಯನ್ನ ಕಲೀರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇವೆ. ಆದರೂ ಸಹಿತ ನೀವು.
Sachin Kamble, K M Kannada news, Hukkeri.